ನಮಸ್ಕಾರ ಸ್ನೇಹಿತರೆ, ಪ್ಲೇನೇ ಆಗಿರಲಿ, ಟ್ರೈನೇ ಆಗಿರಲಿ ಅಥವಾ ಬಸ್ಸೇ ಆಗಿರ್ಲಿ, ಯಾವುದೇ ಗಾಡಿ ಆಗಿರ್ಲಿ, ಅದನ್ನು ಓಡಿಸೋದಕ್ಕೆ ಡ್ರೈವರ್ ಇರಲೇಬೇಕು. ಆದರೆ ಟ್ರೈನ್ ಡ್ರೈವರ್ ಇಲ್ಲದೇನೆ ಈ ಟ್ರೈನ್ 50 ಕಿಲೋಮೀಟರ್ ಚಲಿಸಿತು. ಈ ಟ್ರೈನ್ ನ ನಿಲ್ಲಿಸಲು ಅಧಿಕಾರಿಗಳು ಸುರಿಸಿರುವ ಬೆವರಿಗೆ ಬೆಲೆನೇ ಕಟ್ಟೋಕಾಗಲ್ಲ ಬಿಡಿ. ಈ ಘಟನೆ ನಡೆದಿದ್ದಾದ್ರೂ ಎಲ್ಲಿ? ಟ್ರೈನ್ ಚಾಲಕನಿಲ್ಲದೆ ಟ್ರೈನ್ ಚಲಿಸಲು ಕಾರಣವಾದ್ರೂ ಏನು? ಎಲ್ಲವನ್ನೂ ನೋಡುವ ಮುನ್ನ ನೀವು ಕೂಡ ಒಮ್ಮೆಯಾದ್ರೂ ಟ್ರೈನ್ ನ ಪ್ರಯಾಣ ಮಾಡಿದ್ದು, ನಿಮಗೂ ಕೂಡ ಟ್ರೈನ್ ಪ್ರಯಾಣ ಇಷ್ಟ ಅನ್ನೋ ಹಾಗಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ. ಸಾಮಾನ್ಯವಾಗಿ ಟ್ರೈನ್ಗಳ ಪ್ರಯಾಣ ತುಂಬಾನೇ ಚೆನ್ನಾಗಿರುತ್ತೆ. ನಾವು ದೂರದ ಊರುಗಳಿಗೆ ಪ್ರಯಾಣಿಸಬೇಕಾದ್ರೆ ಟ್ರೈನ್ ನಲ್ಲೇ ಪ್ರಯಾಣವನ್ನ ಬೆಳೆಸ್ತೀವಿ. ವರ್ಷಕ್ಕೆ ಅಲ್ಲೊಂದು ಇಲ್ಲೊಂದು ಟ್ರೈನ್ ಆಕ್ಸಿಡೆಂಟ್ಗಳು ಸಹ ಆಗ್ತಾ ಇರುತ್ತೆ. ಇನ್ನ ಟ್ರೈನ್ ಡ್ರೈವರ್ ಇಲ್ಲದೇನೆ, ಅಂದರೆ ಲೋಕೋ ಪೈಲಟ್ ಇಲ್ಲದೇನೆ 50 ಕಿಲೋಮೀಟರ್ ಟ್ರೈನ್ ಚಲಿಸಿದ್ರೆ ಏನಾಗಿರಬಹುದು ಯೋಚಿಸಿ. ಈ ಸುದ್ದಿ ಕೇಳಿ ಬರುತ್ತಿರೋದು ರಾಜಸ್ಥಾನ್ನ ಸೋಜಿತ್ರೋನಿಂದ. ಇಲ್ಲಿ ರೈಲ್ವೆ ಟ್ರ್ಯಾಕ್ಗಳನ್ನು ರೆಡಿ ಮಾಡಲಾಗುತ್ತಿತ್ತು. ಇದಕ್ಕಾಗಿ ಬೇಕಾದ ಐಟಂಗಳನ್ನು ಅದೇ ಟ್ರೈನ್ನಲ್ಲಿ ಕಳುಹಿಸಲಾಗುತ್ತಿತ್ತು. ಈ ಗೂಡ್ಸ್ ಟ್ರೈನ್ನಲ್ಲಿ 3 ಬೋಗಿಗಳಷ್ಟು ಸಿಮೆಂಟ್ ಮತ್ತು ಇನ್ನೊಂದು ಬೋಗಿ ಖಾಲಿ ಇತ್ತು. ಮತ್ತು ಸಾಯಂಕಾಲವಾಗುತ್ತಿದ್ದಂತೆಯೇ ಆ ಕೆಲಸ ಮುಗಿಸಿ ಅಧಿಕಾರಿಗಳು ತಮ್ಮ ಮನೆಗಳಿಗೆ ಹಿಂತಿರುಗಿದರು. ಈ ಟ್ರ್ಯಾಕ್ಗಳನ್ನು L&T ಕಂಪನಿಯವರು ಸರ್ಕಾರದಿಂದ ಗುತ್ತಿಗೆಯನ್ನ ಪಡೆದುಕೊಂಡು ಕೆಲಸವನ್ನ ಮಾಡುತ್ತಿದ್ದರು ಮತ್ತು ಕೆಲಸಗಾರರು ಅಲ್ಲಿಯೇ ಶೆಡ್ಗಳನ್ನು ಹಾಕೊಂಡು ರಾತ್ರಿ ವೇಳೆ ಅಡುಗೆ ಮಾಡುತ್ತಿದ್ದಾಗ ಟ್ರೈನ್ ಅದರ ಪಾಡಿಗೆ ಅದು ಹಿಂದಿಂದಕ್ಕೆ ಟ್ರ್ಯಾಕ್ಗಳ ಮೇಲೆ ಚಲಿಸಲು ಶುರುವಾಯಿತು. ಇನ್ನ ಟ್ರೈನ್ನ ಡ್ರೈವರ್ ಕೂಡ ಇರ್ಲಿಲ್ಲ ಮತ್ತು ಕೆಲಸಗಾರರಿಗೆ ಏನು ಮಾಡಬೇಕೋ ಸಹ ಗೊತ್ತಾಗ್ಲೇ ಇಲ್ಲ. ಆಗ ಅಧಿಕಾರಿಗಳಿಗೆ ಫೋನ್ ಮಾಡಿ ತಿಳಿಸಿದಾಗ ಬೆಳಗ್ಗೆ ಬಂದ ಅಧಿಕಾರಿಗಳು ಟ್ರೈನ್ ಅನ್ನು ಹುಡುಕುತ್ತಾ ಹೊರಟರು. ಆಗ ಟ್ರೈನ್ ಬರೋಬ್ಬರಿ 50 ಕಿಲೋಮೀಟರ್ ಹಿಂದಕ್ಕೆ ಚಲಿಸಿತ್ತು ಮತ್ತು ಅಧಿಕಾರಿಗಳು ಹರಸಾಹಸ ಮಾಡಿ ಟ್ರೈನ್ ಅನ್ನು ಹೇಗೋ ಹಾಗೆ ನಿಲ್ಲಿಸಿ ಮತ್ತೆ ವಾಪಸ್ ಅಲ್ಲಿಗೆ ತಂದರು. ಇಂಜಿನ್ ಆಫ್ ಇದ್ದರೂ ಸಹ ಈ ರೀತಿ ಆಗಲು ಕಾರಣವೇನೆಂದ್ರೆ ಟ್ರೈನ್ನ ಬೋಗಿಗಳಲ್ಲಿ 3 ಲೋಡ್ಗಳಷ್ಟು ಕಾಂಕ್ರೀಟ್ ಇದ್ದ ಕಾರಣ ಆ ತೂಕಕ್ಕೆ ಟ್ರೈನ್ ಹಿಂದಕ್ಕೆ ಚಲಿಸಿತು. ಹಾಗೆ ನಿಧಾನವಾಗಿ 50 ಕಿಲೋಮೀಟರ್ ದೂರ ಚಲಿಸಿದೆ. ಅದಕ್ಕೆ ಸ್ನೇಹಿತರೆ, ನೀವು ಕೂಡ ಟ್ರೈನ್ ಟ್ರ್ಯಾಕ್ಗಳ ಮೇಲೆ ಖಾಲಿ ಇದೆ ಅಂತ ಹೇಳ್ಬಿಟ್ಟು ಟಿಕ್ ಟಾಕ್ ಮಾಡ್ಕೊಳ್ಳೋದು, ಆಟವಾಡೋದು ಅಥವಾ ಸೆಲ್ಫಿ ತೆಕ್ಕೊಳ್ಳೋದು ಮಾಡ್ಲೇಬೇಡಿ. ಈ ರೀತಿ ಗೊತ್ತಿಲ್ಲದ ಅನಾಹುತಗಳು ಆಗಬಹುದು. ಎಚ್ಚರವಿರಲಿ. ನೀವು ನಿಮ್ಮ ಜೀವನದಲ್ಲಿ ಒಮ್ಮೆಯಾದ್ರೂ ಟ್ರೈನ್ ನಲ್ಲಿ ಪ್ರಯಾಣವನ್ನ ಮಾಡಿದ್ದೀರಾ? ಎಸ್ ಆರ್ ನೋ ಅಂತ ನಮಗೆ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನು ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.